ಅಂದ್ರೆ ಅಲ್ಲಿ ಗೊತ್ತಿಲ್ಲ ಹತ್ತು. ಜಪ್ಪಳೆ ಬೇಕು ನೀರಿಟ. ಪುಳ್ಳೆ ಮಾಮ ಹೋಗಿ ಪಾನಿ ಅಲ್ಲಿ, ಮಾಮ ಪಾನಿ ಅಲ್ಲಿ ಹೋಗಿ. ಹಾ, ವಿಡಿಯೋ ಕರೀಸ. ಹಾ, ಕರೀಸ. ನೀರು ಬಿಸಿ ಉಂಟಾ? ಅಜ್ಜ ಸರ್ತನಿಲ್ಲಿ. ಬುಲ್ಲೆ ಇವಾಗ ಅಜ್ಜ ಹೋಗುತ್ತೆ. ಎಂತ ಇಷ್ಟೇ? ಎಷ್ಟು ಗುಂಡಿ ಉಂಟಪ್ಪ? ಇನ್ನು ಸಹ ಉಂಟಾ? ಸ್ವಲ್ಪ ಈಜಿ ಮಾರ್ರೆ.
ಪಾನಿ.
ಪಾನಿ.
ಜಿಯ.
ಜಿ.
ಅಜ್ಜ ಪಾನಿ.
ಮೆಲ್ಲ ಬಾ ಮಾರ, ಅಲ್ಲಿಂದ ಆಚೆಯಿಂದ ಬಾರ. ಆಚೆಯಿಂದ ಬಾ ಅಂತ ನಾನು ಕೊಡ್ತೇನೆ.
ಅಜ್ಜ.
ಸಾಕು ಸಾಕು, ಮೇಲೆ ಬನ್ನಿ. ಸಾಸ ಇಲ್ಲ, ಅವರ ಸ್ವಲ್ಪ ಎತ್ತ ಅಲ್ಲಿ ನೋಡು, ಸ್ವಲ್ಪ ಎತ್ತ ಅವರು ಅಂತ. ಅದು ಬರ್ಲಿಕ್ಕೆ ಹೌದು, ಗ್ರಿಪ್ ಇಲ್ಲ ಮತ್ತೆ. ಹಾಂ.
ಅಜ್ಜ.
ಗಂಗಾ ಸ್ನಾನ.
ಅಜ್ಜ.
ಓ.
ಅಜ್ಜ.
ಅಜ್ಜ ಎಂತದ್ದು ರಘು?
ಪಾನಿ.
ಬಲೆ ಬಲೆ, ಮಿತ್ತು ಬಲೆ, ಮಿತ್ತು ಬಲೆ. ಹೋಗ್ಬೇಡ ಆಚೆ ಗುಂಡಿ, ಹೋಗ್ಬೇಡ ಆಚೆ ಗುಂಡಿ.
ಈ ಒಂದು ಟ್ಯಾಂಕನ್ನು ನೋಡ್ತಾ ಇದ್ದೀವಿ. ಇದಕ್ಕೆ ಜಿಯೋ ಮೆಂಬ್ರೇನ್ ಟ್ಯಾಂಕ್ ಅಂತ ಹೇಳ್ತಿದ್ದೀವಿ. ಇದು ದಕ್ಷಿಣ ಕನ್ನಡ ಸುಳ್ಯ ತಾಲೂಕಿನ ಬೆಳ್ಳಾರೆ ಹತ್ತಿರದಲ್ಲಿ ಇರ್ತಕ್ಕಂಥ ಒಂದು ಸ್ಥಳ. ಸವಿತಾ ಮೇಡಮ್ ಅವ್ರದ್ದು 3.5 ಎಕರೆಯಷ್ಟು ಜಮೀನು. ಇವ್ರ ಜಮೀನಲ್ಲಿ ಇವರು ಬಾವಿನೂ ಮಾಡಿಸಿಲ್ಲ, ಬೋರ್ವೆಲ್ ಸಹ ಮಾಡಿಸಿಲ್ಲ. ಯಾವುದೂ ನೀರಿನ ಸೌಲಭ್ಯ ಇಲ್ಲದೆ ಇವರಿಗೆ ನೀರಿನ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಒಂದು ಟೆಕ್ನಾಲಜಿ. ಈ ಒಂದು ಕೆರೆಯ ವಿಸ್ತೀರ್ಣ ಬಂದು 25 ಮೀಟರ್ ಉದ್ದ, 25 ಮೀಟರ್ ಅಗಲ, 9 ಮೀಟರ್ ಆಳ. ಇಷ್ಟು ಆಳದ ಒಂದು ದೊಡ್ಡ ಕೆರೆಯನ್ನು ಇವರದ್ದು ಗೊತ್ತು, ನಿಮಗೆಲ್ಲ ಗೊತ್ತಿರಲಿ, ಸುಳ್ಯ ಆ ಭಾಗದಲ್ಲೆಲ್ಲ ಭೂಮಿ ಸಮತಟ್ಟಾದಂಥ ಭೂಮಿಗಳು ಸಿಕ್ಕೋದಿಲ್ಲ, ಅಲ್ಲೆಲ್ಲ ಅಂಡುಲೇಟೆಡ್ ಎತ್ತರ ತಗ್ಗಿರುವಂಥದ್ದು. ಇದು ಎತ್ತರದ ಜಾಗದಲ್ಲಿ, ಇವರ ಕೃಷಿ ಭೂಮಿಯಲ್ಲಿ ಎತ್ತರದ ಜಾಗದಲ್ಲಿ ಹೋಗಿ ಕೆರೆಯನ್ನು ನಿರ್ಮಿಸ್ತಕ್ಕಂಥ ಒಂದು ಕೆಲಸ ನಾವು ಮಾಡಿದ್ದೇವೆ. ಇಲ್ಲಿ ಸಾನು ಅನಿವನ್ ಜಾಗದಲ್ಲಿ ಫ್ಲ್ಯಾಟ್ ಆಗಿ ನಿರ್ಮಿಸಿ ಇಷ್ಟು ಆಳದ ಒಂದು ತೆಗೆದು ಭೂಮಿಯ ಒಳಗೆ ಇಟಾಚಿ ಯಂತ್ರವನ್ನು ಬಳಸಿ ಈ ಒಂದು ಕೆರೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸ ಆಯಿತು. ಸಾಧಾರಣ ಒಂದು 20 ದಿವಸದ ಟೈಮ್ ತಗೊಳ್ತು ಈ ಕೆರೆ ನಿರ್ಮಾಣ ಮಾಡಲಿಕ್ಕೆ. ಇವರಿಗೆ ಯಾವುದೇ ಮೋಟಾರ್ ಸಂಪರ್ಕ ಇಲ್ಲದೆ ಬೈ ಸೈಫನ್ ಸಿಸ್ಟಮಲ್ಲಿ ನೀರನ್ನ ಡ್ರಾ ಮಾಡುವಂಥ ಕೆಲಸನೂ ಮಾಡ್ಕೊಳ್ಬೋದು. ಇಷ್ಟು ದೊಡ್ಡ ಕೆರೆ ಮಾಡಿರೋದ್ರಿಂದ ಇವರ ಅದು ಸುಮಾರು 1/4 ಎಕರೆ ಜಾಗ ಇದಕ್ಕೆ ಕೆರೆಗೆ ಬಳಸಿರ್ತೇವೆ. ಈ 1/4 ಎಕರೆ ಜಾಗದಲ್ಲಿ ಎಷ್ಟು ಲೀಟರ್ ನೀರಿನ ಕೆಪಾಸಿಟಿ ಅಂತಂದರೆ 25 ಲಕ್ಷ ಲೀಟರ್ ಕೆಪಾಸಿಟಿಯ ಒಂದು ಟ್ಯಾಂಕ್ ಇದು. 3.5 ಎಕರೆ ಇರ್ತಕ್ಕಂಥ ಕೃಷಿಕರಿಗೆ 25 ಲಕ್ಷ ಲೀಟರ್ ಕೆರೆಯನ್ನು ನಾವು ಮಾಡೋದ್ರಿಂದ ಇವರಿಗೆ ವರ್ಷ ಪೂರ್ತಿ ಮಳೆ ನೀರಿನಿಂದಲೇ ಸುಮಾರು ಬೇಸಿಗೆ ಅಂದರೆ 7 ತಿಂಗಳು ಅಂತಂದೇಳಿ ಒಂದು ಲೆಕ್ಕಾಚಾರ. ನಮಗೆ ಡಿಸೆಂಬರ್ ಅಥವಾ ಜನವರಿಯಿಂದ ನೀರನ್ನ ಇವರಿಗೆ ನೆಕ್ಸ್ಟ್ ಜೂನ್ವರೆಗೂ ಸಹ ಖರ್ಚು ಮಾಡಲಿಕ್ಕೆ ಸಾಧ್ಯತೆಗಳಿದೆ. ಈ ಒಂದು ಲೆಕ್ಕಾಚಾರದ ಪ್ರಕಾರ ಈ ಒಂದು ಜಿಯೋ ಮೆಂಬ್ರೇನ್ ಟ್ಯಾಂಕನ್ನು ನಿರ್ಮಿಸ್ತಕ್ಕಂಥ ಕೆಲಸನ ಕರಾವಳಿ ಭಾಗದಲ್ಲಿ ತುಂಬ ಪಾಪ್ಯುಲರ್ ಆಗ್ತಾಯಿದೆ. ಕರಾವಳಿ ಭಾಗದಲ್ಲಿ ಸಾಕಷ್ಟು ಜನರು ಬೋರ್ವೆಲ್ ಮತ್ತೊಂದು ತೋಡಿ ನೀರು ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಥರ ಒಂದು ಜಿಯೋ ಮೆಂಬ್ರೇನ್ ಟ್ಯಾಂಕ್ಸನ್ನು ಮಾಡ್ಕೊಳ್ಳೋದ್ರಿಂದ ಇದು ಒಂದು ಶಾಶ್ವತವಾದ ಪರಿಹಾರ. ಎಲ್ರಿಗೂ ಒಂದು ಕ್ವಶನ್ ಬರ್ತದೆ, ಇದಕ್ಕೆ 1/4 ಎಕರೆ ಜಾಗ ಓಕೆ ಮಾಡಿಸುವಂತಾರೆ, ಎಷ್ಟು ಖರ್ಚು ಬರುತ್ತೆ ಎಂದು ನೆಕ್ಸ್ಟ್ ಕ್ವಶನ್ ಬರ್ತದೆ. ಯಾಕೆಂದರೆ ಇವ್ರದ್ದು 3.5 ಎಕರೆ ಜಾಗದಲ್ಲಿ 1/4 ಎಕರೆ ಕೆರೆ ನಿರ್ಮಾಣ ಮಾಡಲಿಕ್ಕೆ JCB ಯಂತ್ರದಿಂದ ತಗ್ಗನ್ನು ಕೆರೆ ಮಾಡುವಂಥ ವಿನ್ಯಾಸ ಮತ್ತು ಮೆಂಬ್ರೇನ್ ಹಾಕುವಂಥ ಒಂದು ಕೆಲಸಕ್ಕೆ ಸಾಧಾರಣ 2.5 ಲಕ್ಷದಷ್ಟು ಹಣ ಖರ್ಚಾಗಿದೆ. ಅಂದರೆ 10 ಪೈಸಾ ಪರ್ ಲೀಟರ್, 1 ಲೀಟರ್ ನೀರನ್ನ ಸ್ಟೋರ್ ಮಾಡಲಿಕ್ಕೆ 10 ಪೈಸಾ ಖರ್ಚಾಗ್ತದೆ. ಆ ಲೆಕ್ಕಾಚಾರ ಪ್ರಕಾರ ಮಾಡಿದ್ದಾರೆ. ಅವರ ಕೃಷಿಕರ ರೈತರ ಜಮೀನಿನ ಅನುಗುಣವಾಗಿ ಅವರು ಈ ಥರದ ಒಂದು ಕೆರೆಯನ್ನು ಮಾಡಿಕೊಳ್ಳುವಂಥ ಕೆಲಸ ಮಾಡಿದ್ರೆ ಈ ನಾವು ಮಾಡುವಂಥ 2.5 ಲಕ್ಷ ಹಣವನ್ನು 10 ವರ್ಷಕ್ಕೆ ನಾವು ಡಿವೈಡ್ ಮಾಡಿದರೆ ಅದೇನು ನೆಗ್ಲಿಜಿಬಲ್ ಕಾಸ್ಟ್ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಇಂಥ ಕೆರೆ ಮಾಡೋದ್ರಿಂದ ನೀರನ್ನ ಸಂಗ್ರಹಣೆ ಮಾಡ್ಬೋದು.